ನಮಸ್ಕಾರ. ಈ ದಿನ ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಲ್ಲಿ ಬೇರ್ಕೂರು ಹೋಬಳಿ, ಅಂದ್ರೆ ಬೇರ್ಕೂರಲ್ಲೇನೆ ನಡೆದಿರುವಂತ ಒಂದು ಘಟನೆ. ಈ ಒಂದು ಬೇರ್ಕೂರು ಗ್ರಾಮದಲ್ಲಿ ಒಂದು ಮಹಿಳೆಯರು ಒಂದು ಚಿಕ್ಕದಾದಂತ ಒಂದು ಟೀ ಅಂಗಡಿನ ಇಟ್ಕೊಂಡಿರ್ಬೇಕಾದ್ರೆ ಇಲ್ಲೊಬ್ಬ ವ್ಯಕ್ತಿ ಬಂದು, ನಮ್ಮ ತಾಯಿಗೆ ಹುಷಾರಿಲ್ಲ, ಹಾಗಾಗಿ ಅವ್ರು ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಒಂದು ಅಮೌಂಟ್ ನ ನಮ್ಗೆ ಫೋನ್ ಪೇ ಮಾಡಿ ನಾವು ಕ್ಯಾಶ್ ಕೊಡ್ತೀವಿ ಅಂತೇಳಿ ಈ ಅಮ್ಮ ಹತ್ರ ಕೇಳ್ತಾರೆ. ಆ ಮಾತು ಕೇಳಿದಾಗ, ಬನ್ನಿ, ಆ ಮಾತು ಕೇಳಿದಾಗ ಇವರು ಸರಿ ಅಂತ ಹೇಳ್ಬಿಟ್ಟು ಆ ಒಂದು ವ್ಯಕ್ತಿಗೆ 90,000 ರೂಪಾಯಿನ ಫೋನ್ ಪೇ ಮಾಡ್ತಾರೆ. ಆ ಒಂದು ವ್ಯಕ್ತಿ ಏನ್ ಮಾಡ್ತಾರೆ, 90,000 ರೂಪಾಯಿ ಕ್ಯಾಶ್ ಇವ್ರ ಕೈ ಕೊಡ್ತಾರೆ. ಅಲ್ಲಿಗೆ ಅಲ್ಲಿಗೆ ಕ್ಲಿಯರ್ ಆಯ್ತು. ಕ್ಲಿಯರ್ ಆದ್ಮೇಲೆ ಮತ್ತೆ ಏನ್ ನಡೀತು ಅನ್ನೋದು ಈಗ ಅವ್ರ ಬಾಯಿ ಮುಖಾಂತರ ನಾವು ಕೇಳೋಣ. ಹೇಳಿ ಅಮ್ಮ, ಅಯ್ಯೋ ಏನಾಯ್ತು?
ಅದೇ ಸರ್, ಹಿಂಗ್ ಬಂದ್ರು, ನಮ್ಮ ತಾಯಿಗೆ ಆಪರೇಷನ್ ಅಂತ ಓಡಿಸ್ತೀನಿ ನಾನು ನಿಮಗೆ, ಹಿಂಗೆ ನಮ್ಮ ತಾಯಿಗೆ ಹುಷಾರಿಲ್ಲ, ಹಾರ್ಟ್ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು 90,000 ಹಾಕ್ರಮ್ಮ, ಬ್ಯಾಂಕ್ ಕೂಡ ಎಲ್ಲ ದಯವಿಟ್ಟು ಅಂತ ಹೇಳ್ಬಿಟ್ಟು ಕಣ್ಣಲ್ಲಿ ನೀರಿಟ್ಕೊಂಡ್ರು. ಹೋದ್ರೆ ಹೋಗ್ಬಿಟ್ಟು ನಾವು ಸ್ವಲ್ಪ ಕರುಣೆ ಇದ್ವಿ, ಹಾಕಿದ್ರು. ಮತ್ತೆ ಅವ್ನು 91,000 ಕೊಟ್ಟ.
ನೀವು ಹಾಕಿದೆಷ್ಟು ಅವ್ರಿಗೆ?
90.
90,000 ಫೋನ್ ಪೇ ಮಾಡಿದ್ರಾ?
ಹ್ಞೂ, ಬೇಡ ಅಂದ್ರೆ ಹಿಂಗಮ್ಮ, ನೀನ್ ಹೋಗಲ್ಲ ಬೇಡ ಅಂತ ಹೇಳ್ಬಿಟ್ಟು 91,000 ಕೊಟ್ಟ.
ಈ ನೀವು 90,000 ರೂಪಾಯಿ ನೀವು ಫೋನ್ ಪೇ ಮಾಡಿದ್ ಯಾವಾಗ?
8 ತಿಂಗಳ ಮೇಲೆ ಆಯ್ತು.
8 ತಿಂಗಳಾಯ್ತು. ಈ 8 ತಿಂಗಳಾದ್ಮೇಲೆ ಮತ್ತೆ ಏನಾಯ್ತು ಈಗ?
ಮತ್ತೆ ಪೊಲೀಸವ್ರು ಬಂದು ಹಿಂಗೆ ಈ ನಂಬರ್ ನಿಮ್ ಫೋನ್ ಹಿಂಗ್ ಕೊಡ್ರಿ ಅಂತ ತಗೊಂಡ್ರು.
ಇಲ್ಲಿಗೆ ಬಂದಿದ್ರಾ?
ತಗೊಂಡ್ಬಿಟ್ಟು ಇಲ್ಲಿ ಬಂದಿದ್ರು. ತಗೊಂಡ್ಬಿಟ್ಟು ಆ ನಂಬರ್ ಹೊಡೆದು, ನೀವು ಹಾಕಿದ್ರ ನಡೀರಿ ಅರ್ಜಿ ಕೊಟ್ರಿ.
ಯಾವ ಯಾವ ಪೊಲೀಸರು ಹೇಳಿದ್ರಾ?
ಅದೇ ಕಾಮಸಂದ್ರ ಅಂತ ಹೇಳ್ಬಿಟ್ಟು,
ರಾಮಚಂದ್ರ KGF.
Kiran ಅಂತ ಹೇಳ್ಬಿಟ್ಟು ನಾವು ಅಂತ ಹೇಳ್ಬಿಟ್ಟು ಇನ್ನು ಕೇಸ್ ಬರ್ತಿದ್ವಿ, ಮುಂದೆ ಬುಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹತ್ರ ಜೀಪು ಅಂತ ಹೇಳಿದ್ರು.
ನೀವ್ ಕೇಳಿದ್ರ ಏನಕ್ಕೆ ಸರ್ ಅಂತ?
ಏನಕ್ಕೆ ಅಂತ ಹೇಳಿದ್ರು, ಮಾಡಿದ್ರಲ್ಲ ಕಳ್ಳನ್ ಫೋನ್ ಮಾಡಿದ್ರಲ್ಲ ನೀವು ಸರ್, ಅವ್ನ್ ಕಳ್ಳ ಅಂತ ನಮ್ಗೆ ಗೊತ್ತಿಲ್ಲ. ನಿಮ್ಗೆ ಯಾರು ಏನ್ ಲೈಸೆನ್ಸ್ ಐತೆ ನಿಮ್ಮ ಹತ್ರ? ಒಂದು 90,000 ಮಾಡಕ್ಕೆ ಏನ್ ಲೈಸೆನ್ಸ್ ಐತೆ?
ನೀವು ಅವನ ಹತ್ರ 90,000 ರೂಪಾಯಿ ನೀವು ಫೋನ್ ಪೇ ಮಾಡಿದ್ರಲ್ಲ, ಅವನ ಹತ್ರ ಏನಾದ್ರು ವ್ಯವಹಾರ ಮಾಡಿದ್ರ, ಏನಾದ್ರು ತಗೊಂಡ್ರ ಅವನ ಹತ್ರ?
ಏನು ಮಾಡಿಲ್ಲ ನಾವು, ಏನು ಬೇರೆ ತರ ಯಾವ್ದು ಇಲ್ಲ ನಮ್ಗೆ.
ಏನ್ ತಗೊಂಡಿಲ್ಲ.
ಅನಿವಾರ್ಯವಾಗಿ ಏನು ಅವ್ನ ಸಂಬಂಧ ಅಸಲು ಅವ್ನು ನಮ್ಗೆ ಗೊತ್ತಿಲ್ಲ.
ಸುಮ್ನೆ ಅವ್ನ ಕಷ್ಟ ಅಂದಿದ್ದಕ್ಕೆ 90,000 ರೂಪಾಯಿ ಹಾಕಿದ್ರೆ.
ಕಷ್ಟ ಅಂತ ತಾಯಿ ಆಪರೇಷನ್ ಅಂತ ಹೇಳ್ಬಿಟ್ಟು ಅದಕ್ಕೆ ಮಾತ್ರ ನಾವು ಕರುಣೆಯಿಂದ ಹಾಕಿದ್ವಿ ಅಷ್ಟೇ. ಅಂದ್ರೆ ನಾವು ಹಾಕ್ತಾನೆ ಇರಲಿಲ್ಲ ಬೇರೆಯವ್ರಿಗೆ. ತಾಯಿ ಹೆಸರು ಹೇಳಿರೋದಕ್ಕೆ ಹಾಕಿದ್ದು.
ಆತರ ಕರುಣೆ ಅದೆಲ್ಲ ನೋಡ್ಬಾರ್ದಮ್ಮ ಈ ಕಾಲದಲ್ಲಿ. ಯಾರೇ ಬಂದ್ ಕೇಳಿದ್ರು ಆತರ ಯಾವ್ದೇ ಕಾರಣಕ್ಕೂ ನೀವು 1 ರೂಪಾಯಿ ಕೂಡ ಟ್ರಾನ್ಸಾಕ್ಷನ್ ಮಾಡಬಾರ್ದು ನೀವು.
ಮಾಡ್ಬಾರ್ದು ಸರ್, ತಪ್ಪೇ ನಮ್ದು.
ಈಗ ಪೊಲೀಸವ್ರು ಏನ್ ಮಾಡಿದ್ರು ಬಂದು?
ಪೊಲೀಸರು ಅದೇ ಹಿಂಗ್ ಬಂದು ಫೋನ್ ಕಿತ್ಕೊಂಡು ಆ ನಂಬರ್ ಹೊಡೆದ್ರು. ನಿಮ್ಮಿಂದ 90,000 ಹೋಗೈತೆ ಅವ್ರಿಗೆ ಹೇಳ್ಬಿಟ್ಟು ಹಾಕಿರೋದು ನಿಜ. ಅವ್ನು ಕಳ್ಳ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಇದು ನಮ್ಗೆ ಹೆಂಗ್ ಗೊತ್ತಾಗ್ತದೆ ವ್ಯವಹಾರ ಮಾಡೋದು ನಮ್ಗೆ ಕಳ್ಳ ಅಂತಾನೆ ಗೊತ್ತಿಲ್ಲ.
ಮತ್ತೆ
ಹೆಂಗ್ ಗೊತ್ತಿಲ್ಲ ನಿಮ್ಗೆ? ನಮ್ಗೆ ಹೆಂಗ್ ಗೊತ್ತಾಗ್ತದ ಅವ್ನು ಕಳ್ಳ ಅಂತ ಹೇಳ್ಬಿಟ್ಟು?
ಅವನೇನಾದ್ರು ಬೋರ್ಡ್ ಹಾಕೋ ಬಂದಿದ್ದ, ಒಳ್ಳೆಯವನು ನಾನು ಕೆಟ್ಟವನು ಅಂತ?
ಗೊತ್ತಿಲ್ಲ, ಗೊತ್ತಿಲ್ಲ. ನಾವ್ ಏನ್ ಕಾಣ್ತಾ ಇದ್ವಿ?
ಏನ್ ಹಾಕಿರ್ಲಿಲ್ಲ?
ಏನ್ ಆಗ್ತಾ ಇಲ್ಲ. ಮತ್ತೆ ಏನು ಒಡವೆ ಕೊಟ್ಟವ್ರೆ, ಅದು ಕೊಟ್ಟವ್ರೆ.
ಈಗ ಪೊಲೀಸ್ನವ್ರು ಈಗ ನಿಮ್ ಮೇಲೆ ಕೇಸ್ ಹಾಕಿದಾರಾ?
ಮಾತಾಡ ಕೇಸ್ ಹಾಕಿಲ್ಲ, ಹಾಕ್ತೀವಿ.
ಹಾ ಹಾ,
ಹತ್ರ ಜೀಪು ಅಂದ್ರೆ ಇಲ್ಲೇ ಸೆಟಲ್ಮೆಂಟ್ ಮಾಡ್ಕೊಳ್ರಿ, ಇಲ್ಲೇ ಸೆಟಲ್ಮೆಂಟ್ ಮಾಡ್ರಿ.
ಇಲ್ಲೇ ಸೆಟ್ಲ್ಮೆಂಟ್ ಮಾಡಿ ಅಂದ್ರು. ಏನ್ ಸೆಟ್ಲ್ಮೆಂಟ್ ಮಾಡಿ ಅಂದ್ರು?
ಅದೇ ಅವ್ನ್ಗೆ ಹಾಕಿರೋ ಅಮೌಂಟ್ ಕೊಟ್ಬಿಡ್ರಿ ನಮಗೆ,
ಅವ್ನ್ ಕ್ಯಾಶ್ ಕೊಟ್ಟಿರೋದು ರಿಟರ್ನ್ ಕೊಟ್ಬಿಡಿ ಅಂತ.
ರಿಟರ್ನ್ ಮತ್ತೆ ಕೊಟ್ಬಿಡ್ರಿ ಪೊಲೀಸರಿಗೆ.
ಯಾರಿಗೆ ಕೊಟ್ಬಿಡಿ? ಪೊಲೀಸ್ ಅವ್ರ್ಗ ಕೊಟ್ರಾ ನೀವು?
ಹ್ಞೂ ಕೊಟ್ವಿ, 90 ಕೊಟ್ವಿ.
ಎಷ್ಟ್ ಕೊಟ್ರಿ? ಯಾರಿಗೆ? ಪೊಲೀಸ್ ಅವ್ರು. ನೀನ್ ನೋಡ್ದ ಪೊಲೀಸರು ಬಂದಾಗ ಇವ್ರು ಕ್ಯಾಶ್ ಕೊಟ್ಟಿದ್ದೆಲ್ಲ?
ನೋಡಿದೆ.
ಹ್ಮ್
ಯಾರು ಗೊತ್ತಿಲ್ಲ, ಅವನು ಬಂಗಾರ ಕೊಟ್ಟಿರೋದು.
ಹ್ಮ್ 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 ಹ್ಮ್
ಹತ್ತಿ ಪೊಲೀಸು ಕಾಲು ದೌರ್ಜನ್ಯ ಮಾಡಿದ್ರು. ಅಥವಾ ಇಬ್ಬರು ದೌರ್ಜನ್ಯ ಮಾಡಿದ್ರು.
ಹ್ಮ್ ಹ್ಮ್ ಮಲ್ಬಾರ್ ಬನ್ನಿ
ನಾನೇ ಸಾಕ್ಷಿ.
ಸಾಕು, ಹೋಗೋಣ ಈಗ. ನೋಡಿ ಬಂಧುಗಳೇ, ಈ ದಿನ ಪ್ರತಿಯೊಬ್ರು ಈಗ ನಾವು ಯಾರಿಗಾದ್ರೂ ಕಾಲ್ ಮಾಡಬೇಕು ಅಂತಂದ್ರೆ ಒಂದು ಕಾಲರ್ ಟೂನ್ ಬರ್ತಾ ಇದೆ, ಆನ್ಲೈನ್ ವಂಚನೆದಾರರು ಇದ್ದಾರೆ, ತುಂಬಾ ಹುಷಾರಾಗಿರಿ ಅಂತ. ಈ ತರ ಆನ್ಲೈನ್ ವಂಚನೆದಾರರು ಇದ್ದಾರೆ ಅಂತ ಹೇಳಿ ಒಂದು ಕಾಲರ್ ಟೂನ್ ಗೌರ್ಮೆಂಟ್ ಅವ್ರು ಇಟ್ಟಿದ್ರು ಸಹ, ಪೊಲೀಸ್ನ ಅಧಿಕಾರಿಗಳು ಇಟ್ಟಿದ್ರು ಸಹ, ಈ ತರ ಒಂದು ಮಹಿಳೆ ಅನ್ಯಾಯ ಆಗಿದ್ದಾರೆ. ಆದ್ರೆ ಈ ದಿನ ಆನ್ಲೈನ್ ಮುಖಾಂತರ ಮಾಡಿರೋದಕ್ಕೆ ಅವ್ರಿಗೆ ಅನ್ಯಾಯ ಆಗಿಲ್ಲ. ಅವ್ರಿಗೆ ಆನ್ಲೈನ್ ಮಾಡಿದ್ದಾರೆ, ಅವ್ರ ಹತ್ರ ಕ್ಯಾಶ್ ಕೂಡ ತಗೊಂಡಿದ್ದಾರೆ, ಸೇಫ್ ಆಗಿದ್ದಾರೆ. ಆದ್ರೆ 8 ತಿಂಗಳಾದ ನಂತರ ಅವನು ಕಳ್ಳ ಅಂತೇಳಿ ಪೊಲೀಸವ್ರಿಗೆ ಗೊತ್ತಾದ್ಮೇಲೆ ಇದೇ ಪೊಲೀಸ್ನ ಅಧಿಕಾರಿಗಳು ಇವ್ರ ಹತ್ರ ಬಂದು ನೋಡಿ, ಒಂದು ಚಿಕ್ಕ ಅಂಗಡಿ, ಒಂದು ಟೀ ಅಂಗಡಿ ಇಟ್ಕೊಂಡಿದ್ದಾರೆ. ಈ ಒಂದು ಚಿಕ್ಕ ಅಂಗಡಿಯಲ್ಲಿ ಪ್ರತಿದಿನ ಒಂದು 500 ರೂಪಾಯಿ 1000 ರೂಪಾಯಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡುವಂಥವ್ರ ಹತ್ರ ಇವರು ಈ ರೀತಿಯಲ್ಲಿ ಒಬ್ಬ ಕಳ್ಳ ಸಿಕ್ಕಿದಾನೆ, ಅವನ ಕಳ್ಳನ ಜೊತೆ ನಿಮ್ಮ ಏನೋ ಒಂದು ವ್ಯವಹಾರ ಇದೆ ಅಂತೇಳಿ ಈ ಒಂದು ಬಡಪಾಯಿಗೆ ಬೆದರಿಸಿ ಇವ್ರ ಹತ್ರ 90,000 ರೂಪಾಯಿ ತಗೊಂಡೋಗಿರೋದು ಇದು ಎಷ್ಟು ಮಾತ್ರ ಸರಿ? ಈ ಒಂದು ವಿಚಾರನ ನಮ್ಮ KGFನ SP ಅವರಾಗಿರ್ಬೋದು, ನಮ್ಮ ಕೋಲಾರ್ನ SP ಅವರಾಗಿರ್ಬೋದು, ಈ ಒಂದು ಕ್ಷಣಕ್ಕೇನೆ ಈ ಒಂದು ಪೊಲೀಸ್ ಅಧಿಕಾರಿಗಳು ಯಾರಿದ್ದಾರೆ ಇವ್ರ ಮೇಲೆ ತಕ್ಷಣವಾಗಿ ಒಂದು ಕ್ರಮನ ತಗೋಬೇಕು. ಅವ್ರ ಮೇಲೇನೂ ಒಂದು FIR ಮಾಡಬೇಕಾಗುತ್ತೆ. ಏಕೆಂತಂದ್ರೆ ಬೇಲಿನೇ ಎದ್ದು ಹೊಲ ಮೇಯುವಂತ ಕೆಲಸ ಆಗಿದೆ ಇವತ್ತು. ಇವ್ರೇನಾದ್ರು ಇದೇ ತರ ಅನ್ಯಾಯನೇ ಆಗಿದ್ರೆ ಇವ್ರನ್ನ ಅರೆಸ್ಟ್ ಮಾಡ್ಬೇಕಾಯ್ತು, ಇವ್ರನ್ನ ಎಂಕ್ವೈರಿ ಮಾಡ್ಬೇಕಾಯ್ತು. ಪೊಲೀಸ್ ಅವ್ರದೇ ಆದಂತ ಒಂದು ಸ್ಟೈಲಲ್ಲಿ ಇವ್ರನ್ನ ಎಂಕ್ವೈರಿ ಮಾಡ್ಬೇಕಾಯ್ತು, ಅವನ ಜೊತೆ ನೀನೇನೋ ವ್ಯವಹಾರ ಮಾಡಿದ್ಯಾ ಅಂತೇಳಿ. ಅದು ಬಿಟ್ಟು 90,000 ರೂಪಾಯಿ ನೀವು ಅವನೇನ್ ಕೊಟ್ಟಿದ್ದಾನೆ ಅದನ್ನ ಕೊಡಿ, ನಿಮ್ಗೆ ನಾವೇನು ಮಾಡೋದಿಲ್ಲ, ಜೈಲ್ಗೆ ಹಾಕಲ್ಲ, ನಿಮ್ಮ ಮೇಲೆ ಯಾವುದೇ ಕಂಪ್ಲೇಂಟ್ ಹಾಕಲ್ಲ ಅಂತೇಳಿ ಈ ಒಂದು 90,000 ರೂಪಾಯಿ ತಗೊಂಡೋಗಿರೋದು ಎಷ್ಟು ಮಾತ್ರ ಸರಿ ಅನ್ನೋದನ್ನ ಈ ದಿನ ನಾವೆಲ್ಲರೂ ಸೇರಿ ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ.
ನೋಡ್ತಾ ಇದ್ದಾನೆ. ಆ ಕಡೆಯವರು ತಗೊಂಡಿದ್ದಾರೆ. ಅದು ಬಿಟ್ಟು ಮತ್ತೆ 90,000 ಏನೋ ಕಲೆಕ್ಟ್ ಮಾಡಿದ್ರು. ಕಳ್ಳತನ ಮಾಡ್ಕೋಬೇಕಾಗಿತ್ತು.
ಇದೆ.